ಅವಾರ್ಡ್ ಕೊಟ್ಟರು. ಅವತ್ತು ಅವ್ರು ಹೇಳಿದ್ರು, ಸರ್, ಈ ಅವಾರ್ಡು ಅವರು ಒಂದು ಟೀಮ್ ಲೀಡರ್, ಕಮಿಷನರ್ ಆದ್ದರಿಂದ, ಚಿಂತಾಮಣಿ ನಗರಸಭೆ ಕಮಿಷನರ್ ಆದ ಈ ಎಲ್ಲ ನೌಕರರಿಗೂ ಲೀಡರ್ ಆಗಿರೋದ್ರಿಂದ ಅವ್ರಿಗೆ ಹೆಸರನ್ನು ಪ್ರಸ್ತಾಪ ಬಂದಾಗ ಅವ್ರಿಗೆ ಅವಾರ್ಡ್ ಕೊಟ್ಟರು. ಆವಾಗ ಒಂದು ಮಾತು ಹೇಳಿದ್ರು, ಸರ್, ಈ ಅವಾರ್ಡ್ ನಿಜಕ್ಕೂ ನಮ್ಮ ನಗರಸಭೆಯ ಪ್ರತಿಯೊಬ್ಬ ನೌಕರರು, ನಗರಸಭೆಯ ಸೇವಕರು ಎಲ್ಲ ಯಾರ್ಯಾರಿದ್ದಾರೋ ಅವ್ರಿಗೆ ಸೇರತ್ತೆ. ನಾವೇನಾದರೂ ಅವ್ರಿಗೊಂದು ಸನ್ಮಾನ ಮಾಡಬೇಕು. ಆವಾಗ ಇಮಿಡಿಯೇಟ್ ನಾನು ತುರ್ತಾಗಿ ಆಯಿತು, ನಾವು ಮಾಡೋಣ. ಜೊತೆಗೆ ಈ ಒಂದು ವರ್ಷ ಅಂದರೆ 2025ರಲ್ಲಿ ಒಂದು ವಿಶಿಷ್ಟತೆ ಇದೆ. ನಮ್ಮ ತಾತನವರಾದ ದಿವಂಗತ ಎಂ.ಸಿ. ಆಂಜನೇಯ ರೆಡ್ಡಿಯವರು ರಾಜಕೀಯ ಪಾದಾರ್ಪಣೆ ಮಾಡಿದ್ದು 1935ರಲ್ಲಿ. ಅವರು ದಿವಂಗತ ಪಟೇಲ್ ಚೌಡರೆಡ್ಡಿ ಅವರ ಮಕ್ಕಳಲ್ಲಿ ಕೊನೆಯವರು, 16ನೇ ಮಗು. ಅವರ ಅಣ್ಣಂದ್ರ ಮಕ್ಕಳು ಕೂಡ ಅವ್ರ ವಯಸ್ಸಲ್ಲಿ ಇದ್ದರು, ಕೆಲವು ಅವ್ರಿಗಿನ ದೊಡ್ಡವರು ಕೂಡ ಇದ್ದರು. ಆಗಿನ ಒಂದು ಪರಿಸ್ಥಿತಿಗಳ ಮೇಲೆ ಅವರು 7ನೇ ತರಗತಿವರೆಗೂ ಓದ್ಕೊಂಡಿದ್ರು. ಅದಾದಮೇಲೆ ಪಟೇಲ್ ಚೌಡರೆಡ್ಡಿ ಅವರು ಒಬ್ಬರು ವ್ಯಾಪಾರಸ್ಥರಾಗಿದ್ದರು. ಇವಾಗ ನೀವು ಪಟೇಲ್ ಚೌಡರೆಡ್ಡಿ ಮಕ್ಕಳ ವ್ಯಾಪಾರ ಮಳಿಗೆಗಳು ನೋಡಿದರೆ ಅಲ್ಲೇ ಅವರು ಒಬ್ಬ ಬಂಗಾರದ ವ್ಯಾಪಾರಸ್ಥರಾಗಿದ್ದರು. ಸೊ ಆಂಜನೇಯ ರೆಡ್ಡಿ ಅವರು ವಿದ್ಯಾಭ್ಯಾಸ ಮುಂದುವರ್ಸಕ್ಕೆ ಆಗಿಲ್ಲ. ಆಗ ಅವರ ಅಣ್ಣಂದಿರೆಲ್ಲರೂ ವ್ಯಾಪಾರದಲ್ಲೇ ಇದ್ದರು. ನಿಮಗೆ ಗೊತ್ತಿರೋ ಹಾಗೆ ಸಮಾಜದಲ್ಲಿ ಮೊದಲಿಂದಲೂ ಇದುವರೆಗೂ ಕೂಡ ಕೆಲವು ಸಮಾಜ ದ್ರೋಹ ವ್ಯಕ್ತಿಗಳಿರ್ತಾರೆ. ಸಂತೆಯಲ್ಲಿ ನಾವು ವ್ಯಾಪಾರ ಮಾಡೋಕ್ಕೆ ಕೆಲವರೆಲ್ಲ ತೊಂದರೆ ಕೊಡ್ತಾರೆ. ಆವಾಗ ಅವ್ರ ಅಣ್ಣಂದ್ರು ನೋಡಿ, ಈ ಥರ ಮಾಡ್ತಾ ಇದ್ದಾರೆ, ಸ್ವಲ್ಪ ಇದು ಶಿಸ್ತು ತರಬೇಕು. ಆಗ ಶುರುವಾಯಿತು ಅವರ ಒಂದು ನಾಯಕತ್ವದ ಇದು. ಅಂದು ಅಲ್ಲಿ ನಡೀತಾ ಇದ್ದ ಸಂತೆಗಳಲ್ಲಿ ಒಂದು ಶಿಸ್ತು ತಂದು ವ್ಯಾಪಾರಸ್ಥರಿಗೆ ತೊಂದರೆ ಆಗಲಿಲ್ಲ. ಶುರುವಾಯಿತು ಈ ಒಂದು ವಾಣಿಜ್ಯ ನಗರದ ಕಥೆ. ಆವತ್ತು ಅವರು ತಂದ ಶಿಸ್ತಿನಿಂದಾನೇ ಇವತ್ತೊಂದು ಚಿಂತಾಮಣಿ ಬೆಳ್ಕೊಂಡು ಬಂದು ಒಂದು ವಾಣಿಜ್ಯ ನಗರವಾಯಿತು. ಅವರ ಒಂದು ಜನಗಳ ಬಗ್ಗೆ ಇರೋ ಕಳಕಳಿ, ವ್ಯಾಪಾರಸ್ಥರಿಗಿರೋ ಒಂದು ಕಾಳಜಿ ನೋಡಿ 1935ರಲ್ಲಿ ಸೋಷಲಿಸ್ಟ್ ಪಾರ್ಟಿ ವಿರುದ್ಧವಾಗಿ ಇಂಡಿಪೆಂಡೆಂಟ್ ಆಗಿ ತಮ್ಮ ಸದಸ್ಯರನ್ನು ನಿಲ್ಲಿಸಿಕೊಂಡು ಗೆಲ್ಲಿಸಿಕೊಂಡು ಇದೇ ಮುನ್ಸಿಪಾಲಿಟಿ ಅಧ್ಯಕ್ಷರಾದರು.